ಚನ್ನಪಟ್ಟಣ ಬೊಂಬೆಗಳನ್ನ ಬಳಸಿ Stop Motion ಮಾಡಿರೋದು ಬಹುಶಃ ಇಂಡಿಯಾದಲ್ಲೇ ನಾವೇ ಫಸ್ಟ್ ಅನಿಸುತ್ತೆ.
ಸರ್ದಾರ್, ಪರ್ಷ್ಯಾದಿಂದ ಬಂದ ಅತಿಥಿಯವರು ಹೊರಗೆ ನಿಂತಿದ್ದಾರೆ. ಒಳಗೆ ಕರೆತರಲು ಅನುಮತಿ ಬೇಕು.
ಅವರನ್ನು ಆತಿಥ್ಯಪೂರ್ವಕವಾಗಿ ಒಳಗೆ ಕರೆತನ್ನಿ. ಹೋಗಿ.
ಮೇನ್ ಕ್ಯಾರೆಕ್ಟರ್ಸ್ ಏನಿದೆ, ಟಿಪ್ಪು ಮತ್ತು ಪರ್ಷಿಯನ್ನು, ಇದನ್ನು ಮಾಡಿದ್ವಿ.
ಟಿಪ್ಪುವಿನ ಪ್ಯಾಲೇಸ್ಗೆ ಹೋಗಿ, ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ಮಹಜರ್ಗಳನ್ನ ಮಾಡ್ಕೊಂಡು ಅಲ್ಲಿ ರಿಸರ್ಚ್ ಮಾಡಿ ಅಲ್ಲಿಂದ ಒಂದಷ್ಟು ರೆಫರೆನ್ಸ್ಗಳನ್ನ ನಾವು ತಗೊಂಡು.
ಓ,
ಈ ಕಲೆಯು ನಮ್ಮ ಪರ್ಷ್ಯಾ ಹಸ್ತಶಿಲ್ಪದ ಒಂದು ಅದ್ಭುತ ಉದಾಹರಣೆ.
ಆಹಾ ಆಹಾ ಆ, ಎಷ್ಟು ಸೊಗಸಾದ ಕೆಲಸವಿದು! ಆ ಹುಲಿಯ ಮುಖವೇನು!
ಚನ್ನಪಟ್ಟಣ ಬೊಂಬೆಗಳು ಅದ್ರ ಬಗ್ಗೆ ಒಂದು ಸಾಕ್ಷ್ಯಚಿತ್ರವನ್ನು ಮಾಡಿದ್ದೀವಿ. ಈಗಿನ ಕಾಲಘಟ್ಟಕ್ಕೆ, ಈಗಿನ ಜೀವನ ಶೈಲಿಗೆ ಹೇಗೆ ಜನರಿಗೆ ತಲುಪಿಸ್ಬೇಕು ಅನ್ನೋದು ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿತ್ತು ನಮಗೆ. ಅದೇ ರೀತಿಯಾಗಿ ಯೋಚನೆ ಮಾಡಿ ಕ್ರಿಯಾಶೀಲತೆಯಿಂದ ನಾವು ಹೊಸ ಪ್ರಯತ್ನವನ್ನು ಮಾಡಿದ್ದೀವಿ. ಚನ್ನಪಟ್ಟಣ ಬೊಂಬೆಗಳನ್ನೇ ಬಳಸಿ ಚನ್ನಪಟ್ಟಣ ಕತೆ ಹೇಳೋದು ನಮ್ಮ ಉದ್ದೇಶ ಆಗಿತ್ತು. ಬೊಂಬೆಗಳನ್ನ ಬಳಸಿ ಬೊಂಬೆ ಕತೆ ಹೇಳೋದೇ ನಮ್ಮ ಉದ್ದೇಶ ಆಗಿತ್ತು. ಅದೇ ರೀತಿ ಚನ್ನಪಟ್ಟಣ ಬೊಂಬೆಗಳನ್ನ ಬಳಸಿ Stop Motion ಮಾಡಿರೋದು ಬಹುಶಃ ಇಂಡಿಯಾದಲ್ಲೇ ನಾವೇ ಫಸ್ಟ್ ಅನಿಸುತ್ತೆ. Stop Motion ಅನ್ನೋ ಕಾನ್ಸೆಪ್ಟಿಗೆ ಬಹುತೇಕವಾಗಿ ಲೆಗೋ ಟಾಯ್ಸ್, ಮಾರ್ವಲ್ ಟಾಯ್ಸ್ ಈ ರೀತಿಯಾದ ಬೊಂಬೆಗಳನ್ನ ಬಳಸಿ Stop Motion ಮಾಡ್ತಾರೆ. ಆದರೆ ನಮ್ಮ ನೆಲದ, ನಮ್ಮ ಕಲೆಯ, ನಮ್ಮ ಬೊಂಬೆಗಳನ್ನ ಬಳಸಿ ನಾವು ನಮ್ಮ ಬೊಂಬೆಯ ಕತೆಗಳನ್ನ ಹೇಳೋ ಪ್ರಯತ್ನ ಮಾಡಿದ್ದೀವಿ. ಚನ್ನಪಟ್ಟಣ ಬೊಂಬೆಗಳು ಅಂದಿದ ತಕ್ಷಣ ಬೊಂಬೆಗಳ ಬಗ್ಗೆ ಎಲ್ಲರೂ ಗಮನ ಹೋಗುತ್ತೆ. ಆದರೆ ಬೊಂಬೆ ಮಾಡೋರ ಪರಿಸ್ಥಿತಿ ಹೇಗಿದೆ, ಬೊಂಬೆಗಳ ಪರಿಸ್ಥಿತಿ ಹೇಗಿದೆ, ಮಾರುಕಟ್ಟೆ ಹೇಗಿದೆ. ಚನ್ನಪಟ್ಟಣ ಬೊಂಬೆ ಅಂದಿದ ತಕ್ಷಣ ಇಂಟರ್ನ್ಯಾಷನಲ್ ಮಾರ್ಕೆಟ್ ತುಂಬಾ ಇದೆ. GI tag ಸಿಕ್ಕಿದೆ 2006ರಲ್ಲಿ. ಆದರೆ ಡೊಮೆಸ್ಟಿಕ್ ಮಾರ್ಕೆಟ್ ಏನಿದೆ, ನಿಜವಾಗ್ಲೂ ಶ್ರಮಪಟ್ಟು ಮಾಡ್ತಾ ಇರೋ ಕಾರ್ಮಿಕರ ಹಾಗೂ ಸೃಷ್ಟಿಕರ್ತರ ಸಿಚುವೇಶನ್ ಏನಿದೆ ಅನ್ನೋದು ಅರಿವು ಮೂಡಿಸೋದೇ ನಮ್ಮ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಒಂದು ಸಣ್ಣ ಪ್ರಯತ್ನ ಚನ್ನಪಟ್ಟಣ ಬೊಂಬೆಗಳ ನಾಡು, ಇದು ಒಂದು ಸಾಕ್ಷ್ಯಚಿತ್ರವನ್ನು ನಾವು ಒಂದು ಒಟ್ಟಾರೆ ತಂಡವಾಗಿ ಯೂಟ್ಯೂಬ್ನಲ್ಲಿ ಮಾಡಿ ರಿಲೀಸ್ ಮಾಡಿದ್ದೀವಿ. ಈ ಒಂದು ಪೋರ್ಷನ್ನ ನಾವು ಬಹುತೇಕವಾಗಿ ಚನ್ನಪಟ್ಟಣದಲ್ಲಿ ಎಷ್ಟೋ ಜನನ ಕೇಳಿದ್ವಿ, ಚನ್ನಪಟ್ಟಣ ಬೊಂಬೆಗಳನ್ನ ಯಾವ ರೀತಿ ಶುರುವಾಯಿತು, ಇದರ ಮೂಲ ಕಥೆ ಏನು ಅಂತ. ಆವಾಗ ನಮಗೆ ಅಲ್ಲಿನ ಮಾಹಿತಿ ಪ್ರಕಾರ ಒಂದು ಕಥೆಯನ್ನು ಕೇಳಿದ್ವಿ, ಇದು ಯಾವ ರೀತಿ ಶುರುವಾಯಿತು ಅಂತ. ಅಲ್ಲಿಗೆ ತುಂಬ 200-250 ವರ್ಷದ ಹಿಂದೆ ಹೋಗಬೇಕಾಗತ್ತೆ ಈ ಕತೆ. ಇದು ಟಿಪ್ಪು ಸುಲ್ತಾನ್ ಆಸ್ಥಾನಕ್ಕೆ ಒಬ್ಬ ಪರ್ಷಿಯನ್ ಕಲಾವಿದರು ಬರ್ತಾರೆ ಗೆಸ್ಟಾಗಿ. ಅವರ ಒಂದು ಕಲೆನ ನೋಡಿ ಅವರ ಒಂದು ಗಿಫ್ಟ್ ಏನು ಕೊಡ್ತಾರೆ ಟಿಪ್ಪು ಸುಲ್ತಾನ್ಗೆ ಒಂದು ಗಿಫ್ಟಾಗಿ, ಆ ಕಲೆನ ನೋಡಿ ಟಿಪ್ಪು ಸುಲ್ತಾನ್ ಇಷ್ಟಪಟ್ಟು ಇದನ್ನು ನಮಗೆ ನೀವು ಹೇಳ್ಕೊಡೋಕ್ಕೆ ಸಾಧ್ಯನಾ ನಮ್ಮ ರಾಜ್ಯದಲ್ಲಿರೋ ಪ್ರಜೆಗಳಿಗೆ, ಸೈನಿಕರಿಗೆ, ಈ ರೀತಿಯಾಗಿ ಅವರು ಒಂದು ಕೋರಿಕೆನಿಟ್ಟಾಗ ಪರ್ಷಿಯನ್ ಕಲಾವಿದರು ಖಂಡಿತವಾಗ್ಲೂ ನಾನು ಈ ಒಂದು ಕಲೆನ ಹೇಳ್ಕೊಡ್ತೀನಿ ಅಂತ ಅವರು ಒಪ್ಕೊಂಡು ಆ ಕಲೆನ ಹೇಳ್ಕೊಡ್ತಾರೆ. ಇದು ಮೂಲ ಕತೆ ಚನ್ನಪಟ್ಟಣ ಬೊಂಬೆಗಳಿಗೆ. ಅದಾದ ನಂತರ ಟಿಪ್ಪುವಿನ ಸಾಮ್ರಾಜ್ಯ, ಅವನ ಆಳ್ವಿಕೆಯ ಸಮಯ ಮುಗಿದ ಮೇಲೆ ಅದು ಅಲ್ಲಿನ ಸೈನಿಕರು ವಲಸೆ ಬರ್ತಾ ಬರ್ತಾ ಚನ್ನಪಟ್ಟಣಕ್ಕೆ ಬಂದು ನೆಲೆಸ್ತಾರೆ. ನೆಲೆಸಾದ್ಮೇಲೆ ಅಲ್ಲಿ ಒಂದು ಕಮ್ಯುನಿಟಿ ಬಿಲ್ಡ್ ಆಗುತ್ತೆ. ಅಲ್ಲಿ ಕಲೆ ತುಂಬ ದೊಡ್ಡ ಮಟ್ಟದಲ್ಲಿ ಶುರುವಾಗಿ ಅದೊಂದು ಉದ್ಯಮವಾಗಿ ಟರ್ನ್ ಆಗುತ್ತೆ. ಆ ಕತೆ ಏನಿದೆ, ಟಿಪ್ಪು ಸುಲ್ತಾನ್ ಆಸ್ಥಾನಕ್ಕೆ ಪರ್ಷಿಯನ್ ಯಾವ ರೀತಿ ಬಂದರು, ಏನೇನು ನಡೀತು, ಅದು ಒಂದು ಸ್ಕ್ರಿಪ್ಟಾಗಿ ನಾವೇ ಬರೆದು, ನಾವು ಒಂದು ಲೈನರ್ ಕತೆ ಕೇಳಿದಷ್ಟೇ, ಟಿಪ್ಪು ಆಸ್ಥಾನಕ್ಕೆ ಈ ರೀತಿ ಪರ್ಷಿಯನ್ ಕಲಾವಿದರು ಬಂದರು, ಅವರು ಹೇಳ್ಕೊಟ್ಟೋದ್ರು ಅಂತ. ನಾವು ಸಂಕ್ಷಿಪ್ತವಾಗಿ ಟಿಪ್ಪುವಿನ ಅರಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ರಿಸರ್ಚ್ಗಳು ಮಾಡಿ ನಾವೇ ಫ್ರಮ್ ಸ್ಕ್ರ್ಯಾಚ್ ಏನಿದೆ ಮಿನೇಚರಿಂದ ಹಿಡಿದು ಬೊಂಬೆಗಳನ್ನ ನಾವೇ ತಯಾರಿಸಿ, ನಾವೇ ಸ್ಕ್ರಿಪ್ಟ್ ಬರೆದು, ನಾವೇ ಕ್ಯಾಮ್ರಾ ವರ್ಕ್ ಮಾಡಿ, ನಾವೇ ಲೈಟಿಂಗ್ ಮಾಡಿ, Stop Motion ಏನಿದೆ ಅದನ್ನು ನಾವು ಮಾಡಿ ಈ ಕಥೆನ ಹೇಳೋ ಪ್ರಯತ್ನ ಮಾಡಿದ್ದೀವಿ.
ಚನ್ನಪಟ್ಟಣ ಗೊಂಬೆಗಳು ಇಟ್ಕೊಂಡು Stop Motion ಮಾಡಿದಾಗ ಮಾಡಬೇಕು ಅಂತ ಅವ್ರು ಹೇಳಿದಾಗ ಆ ಕ್ಷಣಕ್ಕೆ ಒಂದು ಸತಿ ನನಗೆ ಆಶ್ಚರ್ಯ ಆದೆ, ಹೇಗೆ Stop Motion ಮಾಡೋದು ಚನ್ನಪಟ್ಟಣ ಗೊಂಬೆಗಳನ್ನ ಇಟ್ಕೊಂಡು, ಎಷ್ಟು ಚಾಲೆಂಜಿಂಗ್ ಆಗಿರ್ಬೋದು. ಏನಕ್ಕೆ ಅಂತಂದರೆ ನೀವುಗಳು ಗಮನಿಸ್ದಂಗೆ ಚನ್ನಪಟ್ಟಣ ಗೊಂಬೆಗಳು ಫಿಕ್ಸ್ಡ್ ಟಾಯ್ಸ್, ಅದು ಮರದ ಗೊಂಬೆಗಳು, ಅದು ಆ್ಯಕ್ಷನಬಲ್ ಇರಲ್ಲ. ಅದನ್ನ ಇಟ್ಕೊಂಡು ನಾವು Stop Motion ಮಾಡ್ತೀವಿ ಅಂತ ಅಂದರೆ ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಅನ್ನೋದು ನನಗೊಂದು ಪ್ರಶ್ನೆ ಇತ್ತು. ಅದೇ ನನ್ನ ಮೊದಲನೇ ಪ್ರಶ್ನೆಯೂ ಕೂಡ ಅವ್ರಿಗಾಗಿತ್ತು.
ಬೇರೆ ಟಾಯ್ಸಿಂದ ಮಾಡೋದಕ್ಕೂ ಚನ್ನಪಟ್ಟಣದ ಬೊಂಬೆಗಳಲ್ಲಿ ಮಾಡೋದಕ್ಕೂ ವ್ಯತ್ಯಾಸ ಇತ್ತು ನಮ್ಗೆ. ಏನಕ್ಕೆ ಅಂತಂದರೆ ಒಂದೊಂದು ಮೈನ್ಯೂಟ್ ಮೂಮೆಂಟ್ಸ್ ಮಾಡ್ಬೇಕಾರೇನು ತುಂಬ ಅಂದರೆ ಅದು ಅಷ್ಟು ಅಚೀವ್ ಮಾಡೋದು ಕಷ್ಟ ಆಗ್ತಾಯಿತ್ತು ತುಂಬ. ಆದರೂ ನಾವು ಹೆಂಗೋ ಅಚೀವ್ ಮಾಡ್ತೀವಿ, ಅದು ಚಾಲೆಂಜಿಂಗ್ ಆಗಿತ್ತು. ಏನಕ್ಕೆ ಅಂತಂದರೆ ಈ ಲೆಗೋ ಟಾಯ್ಸು ಅಥವಾ ಈ ಮಾರ್ವೆಲ್ ಟಾಯ್ಸ್ ಏನಿರುತ್ತೆ ಅದರಲ್ಲಿ ಮೂಮೆಂಟ್ಸ್ ಮಾಡೋದು ತುಂಬ ಈಸಿ ಇರುತ್ತೆ. ಮತ್ತು ಅದಕ್ಕೆ ಆದಂಥ ಸ್ಟಾಪ್ ಮೋಷನ್ಗಂತ ಬೊಂಬೆಗಳು ಮಾಡಿರ್ತಾರೆ, ಅಂದರೆ ಟಾಯ್ಸು. ಈ ಚನ್ನಪಟ್ಟಣದ ಬೊಂಬೆಗಳು ಆ ಥರ ಇರಲಿಲ್ಲ. ಸೊ ನಾವು ಅದನ್ನು ಕಸ್ಟಮೈಸ್ ಮಾಡ್ಕೊಂಡ್ವಿ, ನಮಗೆ Stop Motion ಹೆಂಗೆ ಮಾಡ್ಬೋದು, ಇದರಿಂದ Stop Motion ಅಚೀವ್ ಆಗೋ ಥರನೇ ಬೊಂಬೆನ ಮಾಡ್ಕೊಂಡ್ವಿ ನಾವು. ಸೊ ಹಂಗೆ ನೋಡಿದ್ರೆ ಸ್ಟಾಪ್ ಮೋಷನ್ನೇ ಸ್ವಲ್ಪ ಚಾಲೆಂಜಿಂಗ್ ಅನಿಸ್ತು.
Stop Motion ಅಂದರೆ series of photos convert into video. ಅಂದರೆ 24 ಫೋಟೋನ ತೆಗೆದ್ರೆ 1 ಸೆಕೆಂಡ್ ವೀಡಿಯೋಗೆ ಅದು ಕನ್ವರ್ಟ್ ಆಗುತ್ತೆ. ಸೊ ನಾವು ಅಲ್ಲಿ ಗಮನ ಕೊಡಬೇಕಾಗಿರೋದೇನೆಂದರೆ ಅಷ್ಟು ಮೈನ್ಯೂಟ್ ಮೂಮೆಂಟ್ಸ್ ಮಾಡಿದ್ರೆ ನಮಗೆ 1 ಸೆಕೆಂಡ್ ವೀಡಿಯೋ ಆಗುತ್ತೆ. ಸೊ ಇಡೀ ಸೀನ್ ಬಂದು ನಮಗೆ 1.5 ನಿಮಿಷ, 1.75 ನಿಮಿಷ ಫುಟೇಜಸ್ ಇದೆ. ಸೊ ಅಲ್ಲಿಗೆ ಫೋಟೋಸಾಗಿ ಅದನ್ನು ಕನ್ವರ್ಟ್ ಮಾಡಿದ್ರೆ ನಮಗೆ 3,500 ಫೋಟೋಸ್ ಬರುತ್ತೆ. ಸೊ 3,500 ಫೋಟೋಸ್ನ ನಾವು ಪ್ರತಿ ಫ್ರೇಮಿಗೂ ಕ್ಯಾಪ್ಚರ್ ಮಾಡಿ ಪ್ರತಿ ಮೂಮೆಂಟು ನಾವು ಆ ಬೊಂಬೆಗಳನ್ನ ಮಾಡಿ ಆ ಔಟ್ಪುಟ್ ಏನಿದೆ, ಫ್ರೇಮ್ ಏನಿದೆ, ವರ್ಕ್ ಏನಿದೆ, ಡೈಲಾಗ್ಸ್ ಏನಿದೆ, ಸ್ಕ್ರಿಪ್ಟ್ ವೈಸ್ ಏನಿದೆ, ಮೂಮೆಂಟ್ಸ್ ಏನಿದೆ, ಜೊತೆಗೆ ನಾವು ಕ್ಯಾಮ್ರಾ ಮೂಮೆಂಟ್ಸ್ ಕೂಡ ಮಾಡಿದ್ದೀವಿ. ಇದರಲ್ಲಿ ಎಲ್ಲ ಸ್ಟಿಲ್ ಶಾರ್ಟ್ಸ್ನ ತೆಗ್ದಿಲ್ಲ ನಾವು. ಕ್ಯಾಮ್ರಾ ಮೂಮೆಂಟ್ಸ್ ಬ್ಯಾಕ್ ಶಾರ್ಟ್ಸ್ ಇದೆ, ಓವರ್ ಹೆಡ್ ಶಾರ್ಟ್ಸ್ ಇದೆ, ಪ್ಯಾನ್ ಶಾಟ್ ಇದೆ, ಟಿಲ್ ಶಾಟ್ ಇದೆ. ಸೊ ಎಷ್ಟು ಸಿನಿಮ್ಯಾಟಿಕ್ ಅಪ್ರೋಚ್ ನಾವು ಮಾಡ್ಬೋದು ಅನ್ನೋದೇ ನಮ್ಮ ಒಂದು ಸ್ಕಿಲ್ ಲೆವೆಲ್ ನಮ್ಮನ್ನು ನಾವೇ ಕ್ವಶನ್ ಮಾಡ್ಕೊಬೇಕಿತ್ತು. ಸೊ ಇದು ನಮ್ಮ ಫಸ್ಟ್ ಎಕ್ಸ್ಪೆರಿಮೆಂಟ್ ಆದರೂ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ.
ನನ್ನ ತಮ್ಮ ಆ್ಯಕ್ಚುಲಿ ಈ ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ತಿರುವಾಗ ಚನ್ನಪಟ್ಟಣದ ಬೊಂಬೆಗಳನ್ನ ಬಳಸ್ಕೊಂಡು ಈ Stop Motions ಮಾಡಬೇಕು ಅಂತ ಹೇಳ್ದ. ಬಟ್ ಅದರಲ್ಲಿ ಆಗೋದಿಲ್ಲ, ಯಾಕೆಂದರೆ ಕೈಕಾಲು ಮೂವ್ಮೆಂಟ್ ಮಾಡಬೇಕಾಗತ್ತೆ ಅಂತ ಹೇಳಿ ಆಮೇಲೆ ಅವನೇ ಬಂದು, ನೀನು ಮುಂಚೆ ಮಾಡ್ತಿದ್ದಲ್ಲ ಚಿಕ್ಕಮ್ಮ ಹೇಳ್ಕೊಡ್ತಿದ್ದು ಬೊಂಬೆಗಳು, ಆ ಥರ ಮಾಡೋಕ್ಕಾಗತ್ತಾ, ನನಗೊಂದು 4 ಕ್ಯಾರೆಕ್ಟರ್ಸ್ ಬೇಕಾಗಿದೆ ಅಂತ ಹೇಳ್ದ. ಸೊ ಟ್ರೈ ಮಾಡೋಣ ನೋಡೋಣ, ತುಂಬ ದಿನ ಆಗಿದೆ ಅಂತ ಹೇಳಿ ಶುರು ಮಾಡಿದ್ವಿ. ಸೊ ಬೊಂಬೆಗಳನ್ನ ಮಾಡಲಿಕ್ಕೆ ಮೇಯ್ನಾಗಿ ನಾವು ಒಂದು ತಂತಿ ಮತ್ತು ಹತ್ತಿ ಮತ್ತು ಉಲ್ಲನ್ ದಾರಗಳನ್ನ ಬಳಸ್ಕೊಂಡು ಮಾಡ್ತಿದ್ವಿ. ಅದಕ್ಕೆ ತಲೆ ಮಾತ್ರ ಮೇಯ್ನಾಗಿ ಅವನು ಚನ್ನಪಟ್ಟಣದಲ್ಲಿ ಮಾಡಿಸ್ಕೊಂಡು ಬಂದ. ಸೊ ಫಸ್ಟು ನಾವು ಮೇಯ್ನ್ ಕ್ಯಾರೆಕ್ಟರ್ಸ್ ಏನಿದೆ, ಟಿಪ್ಪು ಮತ್ತು ಪರ್ಷಿಯನ್ನು ಇದನ್ನು ಮಾಡಿದ್ವಿ. ಅದಾದಮೇಲೆ ಮತ್ತೆ ಅವ್ನು ಸಣ್ಣ ಸಣ್ಣ ಕ್ಯಾರೆಕ್ಟರ್ಸ್ ಬೇಕು ಅಂತ ಹೇಳ್ದ. ಹಾಗಾಗಿ ಒಂದು ಹೆಚ್ಚು ಕಮ್ಮಿ ಒಂದು 18ರಿಂದ 20 ಬೊಂಬೆಗಳನ್ನ ಮಾಡಿದ್ವಿ. ಇದಕ್ಕೆ ಬಟ್ಟೆ ಬಂದು ವಿದ್ಯಾ ಮಾಡಿದ್ದು. ಸೊ ಅವ್ರು ಬಂದು ಕಾಸ್ಟ್ಯೂಮ್ ಡಿಸೈನಿಂಗ್ನಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಎಲ್ಲ ಥರ ಕಾಸ್ಟ್ಯೂಮ್ಸ್ನು ಅವರೇ ಮಾಡಿರೋದು.
ಮರದ ಆಟಿಕೆಯ ತಲೆ ಏನಿದೆ ಅದನ್ನು ಮಾತ್ರ ನಾವು ಚನ್ನಪಟ್ಟಣದ ಮಾಡಿಸ್ಕೊಂಡು, ಅದಾದ ಮೇಲೆ ಏನಿದೆ ಪೂರ್ತಿ ಬೊಂಬೆ ಅದು ಮೈಸೂರು ದಸರಾ ಶೈಲಿಯ ಬೊಂಬೆ. ಸೊ ಇವೆರಡನ್ನೂ ಮರ್ಜ್ ಮಾಡಿ ನಾವೇ ಈ ಬೊಂಬೆಗಳನ್ನ ತಯಾರಿಸಿ ನಮ್ಮ ಕಾನ್ಸೆಪ್ಟಿಗೆ ಯಾವ ರೀತಿ ಇದನ್ನು ಬಳಸ್ಕೋಬೋದು ಅಂತ ಸ್ವಲ್ಪ ಎರರ್ ಆ್ಯಂಡ್ ಟ್ರಯಲ್ ಅನ್ನು ಮಾಡಿ ನಾವು ಈ ಬೊಂಬೆಗಳನ್ನ ಮಾಡಿದ್ದೀವಿ.
ಸೊ ನಾವು ಬೇಸಿಕ್ಲಿ ಇದು ಸುಮ್ಮನೆ ಯಾವುದೋ ಒಂದು ಪ್ಯಾಲೇಸ್ ಮಾಡಿಬಿಡೋದು, ಒಂದು ದರ್ಬಾರ್ ಹಾಲ್ ಮಾಡಿಬಿಡೋದು ಅನ್ನೋದು ಇರಲಿಲ್ಲ. ನಾವು ಅಥೆಂಟಿಕ್ಕಾಗಿ ಇರಬೇಕು ಅಂತ ಹೇಳಿ ಟಿಪ್ಪುವಿನ ಪ್ಯಾಲೇಸ್ಗೆ ಹೋಗಿ, ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ಮಹಾಜರ್ಗಳನ್ನ ಮಾಡ್ಕೊಂಡು ಅಲ್ಲಿ ರಿಸರ್ಚ್ ಮಾಡಿ ಅಲ್ಲಿಂದ ಒಂದಷ್ಟು ರೆಫರೆನ್ಸ್ಗಳನ್ನ ನಾವು ತಗೊಂಡು ಆ ಒಂದು ರೆಫರೆನ್ಸ್ ತಕ್ಕನಂಗೆ ನಮ್ಮ ರಿಕ್ವೈರ್ಮೆಂಟ್ಸ್ ಏನಿತ್ತು, ನಮ್ಮ Stop Motion ತಕ್ಕನಂಗೆ ಏನಿತ್ತು ಅದ್ರ ತಕ್ಕನಂಗೆ ನಾವು ಸೆಟ್ನ ರೆಡಿ ಮಾಡ್ಕೊಂಡ್ವಿ.
ಎಡಿಟಿಂಗ್ ಅಂತ ಬಂದಾಗ ಅದು ಮೋಸ್ಟ್ ಡಿಫಿಕಲ್ಟ್ ಪಾರ್ಟ್ ಅದೇ ಆಗಿತ್ತು. ಯಾಕೆ ಅಂದರೆ ಎಡಿಟಿಂಗ್ ಎಷ್ಟು ಕಷ್ಟ ಅಂತ ಒಬ್ಬ ಎಡಿಟರಿಗೆ ಗೊತ್ತಿರುತ್ತೆ.
ಔಟ್ಪುಟ್ನ ನೋಡುವಾಗ ತುಂಬ ಸುಲಭವಾಗಿ ಮುಗ್ದೋಗುತ್ತೆ ಅದು. ಸಿನಿಮ್ಯಾಟೋಗ್ರಫಿನೂ ಹೆಂಗೋ ಮುಗಿಸ್ಕೊಂಬಿಡ್ಬೋದು, ಆದರೆ ಎಡಿಟಿಂಗ್ ತುಂಬ ಕಷ್ಟವಾದ, ಸಂಕಲನ ಅನ್ನೋದು ತುಂಬ ಕಷ್ಟವಾದ ಕೆಲಸ. ಅದರಲ್ಲೂ ಈ Stop Motion ಅನ್ನೋದು ಅಂತ ಬಂದಾಗ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಯಾಕೆಂದರೆ ಎಲ್ಲ ಫ್ರೇಮ್ಸ್ ಏನು ಮಿಸ್ಟೇಕ್ಸ್ ನಾವು ಮಾಡಿರ್ತೀವಿ, ಆ ಮಿಸ್ಟೇಕ್ಸ್ನ ಜನರಿಗೆ ಗೊತ್ತಾಗದೇ ಇರೋಂಗೆ ಕವರ್ ಮಾಡೋದೇ ಸಂಕಲನದ ಕೆಲಸ. ಅದೇ ರೀತಿ ಡೈರೆಕ್ಟರ್ಸ್ ವಿಷನ್ಸ್ ಏನಿರುತ್ತೆ ಅದನ್ನು ಕನ್ವೆ ಮಾಡೋದು. ಡೈರೆಕ್ಷನು ಎಡಿಟಿಂಗು ಎರಡು ನಾನೇ ಮಾಡೋದ್ರಿಂದ ಸುಲಭ ಆಯಿತು ಕೆಲಸ. ಅದರಲ್ಲೂ ಸ್ಟಾಪ್ ಮೋಷನ್ದ್ರಲ್ಲಿ ನಾವು ಏನು ಸಂಕಲನ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಎಡಿಟಿಂಗು ಮೇಜರ್ಲಿ ಶೂಟ್ ಮಾಡ್ಬೇಕಾದ್ರೆ ಒಂದು ಮೇಜರ್ ಪ್ರಾಬ್ಲಮ್, ನಾವು ಒಂದು ಮೇಜರ್ ಮಿಸ್ಟೇಕ್ ಮಾಡಿಬಿಟ್ವಿ. ಏನು ಅಂದರೆ ಒಂದು ಟ್ರ್ಯಾಕಿಂಗ್ ಪಾಯಿಂಟ್ ನಾವು ಇಟ್ಕೊಂಡಿರಲಿಲ್ಲ ಬೊಂಬೆಗಳಿಗೆ. ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಏನಿದೆ ಅದನ್ನು ಕೂಡ ನಾವು VFXನಲ್ಲಿ ಮಾಡಿರೋದು. ಆ ಟ್ರ್ಯಾಕಿಂಗ್ ಪಾಯಿಂಟ್ನ ಇಟ್ಕೊಳ್ದೆ ನಾವು ಶೂಟ್ ಮಾಡಿಬಿಟ್ವಿ. ಶೂಟ್ ಮಾಡಾದಮೇಲೆ ಔಟ್ಪುಟ್ ಚೆನ್ನಾಗಿ ಬಂದಿದೆ, ಬಟ್ ಆ ಎಡಿಟಿಂಗ್ ಪ್ರೋಸೆಸ್ನಲ್ಲಿ ಏನಾದ್ರು ಮಾಡ್ಬೋದಾ ಅನ್ನೋದು ತುಂಬ ಚಾಲೆಂಜಿಂಗ್ ಆಗಿತ್ತು. ಅದಾದಮೇಲೆ ಅದನ್ನು ಯಾವ ರೀತಿ ಓವರ್ಕಮ್ ಮಾಡ್ಬೋದು, ಫೇಶಿಯಲ್ ಎಕ್ಸ್ಪ್ರೆಷನ್ನ ಎಡಿಟಿಂಗಲ್ಲಿ ಟ್ರ್ಯಾಕಿಂಗ್ ಮಾಡಿ, ಮಾಡೆಲ್ ಟ್ರ್ಯಾಕಿಂಗ್ ಮಾಡಿ, ಅದಾದಮೇಲೆ ಮೂಮೆಂಟ್ಸ್ನ ಟ್ರ್ಯಾಕ್ ಮಾಡಿ, ಆ ಫೇಶಿಯಲ್ ಎಕ್ಸ್ಪ್ರೆಷನ್ನ ಮ್ಯಾಚ್ ಮಾಡಿ ಮೂಮೆಂಟ್ಸಿಗೆ, ಇದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಏನಿದೆ ಅದನ್ನು ಕೂಡ ಹೊಸ ಪ್ರಯತ್ನನೇ ಆಗಿತ್ತು. ಓವರಾಲ್ ಎಡಿಟಿಂಗ್ ಅಂತ ಬಂದಾಗ ಚಾಲೆಂಜಿಂಗ್ ಆಗಿತ್ತು. ಓವರಾಲ್ ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಆಗೇ ಇತ್ತು.
ಫೈನಲ್ ಔಟ್ಪುಟ್ ನೋಡಿದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ಜೀವ ಇಲ್ಲದೆ ಇರೋ ಬೊಂಬೆ ಮೂಲಕ ಒಂದು ಸ್ಟೋರಿನ, ಒಂದು ಇಮೋಷನ್ನ ಹೊರಗೆ ಹಾಕೋ ಅಂಥದ್ದು it's not a easy task. ಅದನ್ನು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಪ್ರತಿಯೊಬ್ಬರು ಟೀಮ್ನವರು ಅಷ್ಟೇ. ಮತ್ತು ಎಸ್ಪೆಷಲಿ ಆ ಎಡಿಟಿಂಗ್ನಲ್ಲಿ ಆ ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಟ್ಟು, ಆ ವಾಯ್ಸ್ ಮೂಲಕ ಆ ಇಮೋಷನ್ಸ್ನ ತಂದಿರೋದ್ರ ಮೂಲಕ ಆ ಬೊಂಬೆಗಳಿಗೆ ಜೀವನ ತುಂಬಿದ್ದಾರೆ. ಸೊ ಚನ್ನಪಟ್ಟಣದ ಬೊಂಬೆಗೆ ಜೀವ ತುಂಬೋದು ಅದೇ ಈ ಪ್ರಾಜೆಕ್ಟ್ನ ಒಂದು ಉದ್ದೇಶ ಆಗಿತ್ತು. ಸೊ ಅದು ನೆರವೇರ್ತು ಅಂತ ಅನ್ನಿಸ್ತು.